ಬಹುಶಃ ಈ ಭಾಗಕ್ಕೆ ಸ್ವಲ್ಪ ಹೊಸ ಕ್ರೀಡೆ ಅಂತ ಹೇಳಿಕೊಂಡೇ ಹೇಳಬಹುದು. ಇತ್ತೀಚಿನ ದಿನಗಳಲ್ಲಿ ಈ ಭಾಗದಲ್ಲಿ ನೆಲೆಯನ್ನು ಕಂಡುಕೊಳ್ತಾ ಇರುವಂತಹ ಕ್ರೀಡೆಗಳಲ್ಲಿ ಕಿಕ್ ಬಾಕ್ಸಿಂಗ್ ಕೂಡ ಒಂದು. ಕರಾಟೆ ಮತ್ತು ಬಾಕ್ಸಿಂಗ್ನ ಸಮ್ಮಿಶ್ರಣದ ರೀತಿ ಇರುವಂತಹ ಒಂದು ಕ್ರೀಡೆ ಇದು. ಜಪಾನ್ನಲ್ಲಿ ಇದರ ಉಗಮ ಆದ್ರೆ ಯುರೋಪ್ ಮತ್ತು ಅಮೆರಿಕ ಖಂಡಗಳಲ್ಲಿ ವಿಶೇಷವಾಗಿ ಇದು ಯುವಜನತೆಯನ್ನು ಆಕರ್ಷಣೆ ಮಾಡ್ತದೆ ಮತ್ತು ಬಹಳ ವೇಗವಾಗಿ ಬೆಳೀತದೆ. ಇದರ ಜನಪ್ರಿಯತೆ ನೋಡಿಕೊಂಡೇ ಅಂತಾರಾಷ್ಟ್ರೀಯ ಒಲಿಂಪಿಕ್ ಅಸೋಸಿಯೇಷನ್ ಏನಿದೆ ಇದನ್ನೊಂದು ಇದಕ್ಕೊಂದು ಮಾನ್ಯತೆಯನ್ನು ಕೊಟ್ಟು ಜಗತ್ತಿನ ಮಾನ್ಯತೆ ಪಡೆದಿರುವ ಕ್ರೀಡೆಗಳಲ್ಲಿ ಕಿಕ್ ಬಾಕ್ಸಿಂಗ್ ಅನ್ನು ಕೂಡ ಒಂದು ಅಂತ ಹೇಳಿಕೊಂಡು ಘೋಷಣೆ ಮಾಡ್ತದೆ. ಮುಂದೆ ಕೆಲವೇ ವರ್ಷದಲ್ಲಿ ಕಿಕ್ ಬಾಕ್ಸಿಂಗ್ ಒಲಿಂಪಿಕ್ಸ್ ನಲ್ಲಿ ಸೇರ್ಪಡೆ ಆದ್ರೂ ಕೂಡ ಅಚ್ಚರಿ ಇಲ್ಲ. ಯಾಕಂತ ಹೇಳಿದ್ರೆ ಒಲಿಂಪಿಕ್ಸ್ಗೆ ಪರಿಗಣನೆಯಲ್ಲಿರುವ ಕ್ರೀಡೆಗಳಲ್ಲಿ ತುಂಬಾ ಮುಂಚೂಣಿಯಲ್ಲಿರುವ ಕ್ರೀಡೆಗಳಲ್ಲಿ ಕಿಕ್ ಬಾಕ್ಸಿಂಗ್ ಕೂಡ ಒಂದು. ದೇಶದಲ್ಲಿ ಹತ್ತು ವರ್ಷದಿಂದ ಸರಿ ಸುಮಾರು ಹತ್ತು ವರ್ಷದಿಂದ ಈಗ ಕ್ರೀಡೆ ಕಿಕ್ ಬಾಕ್ಸಿಂಗ್ ನಿಧಾನವಾಗಿ ನೆಲೆಯನ್ನು ಕಂಡುಕೊಳ್ತಾ ಇದ್ರೆ, ಕಳೆದ ಐದು ವರ್ಷಗಳಿಂದ ಒಂದು ಈ ದೇಶದ ಮಾನ್ಯತೆ ಪಡೆದ ಕ್ರೀಡೆಗಳಲ್ಲಿ ಒಂದಾಗಿ ಕಿಕ್ ಬಾಕ್ಸಿಂಗ್ ನ ರಾಷ್ಟ್ರಮಟ್ಟದ ಅಸೋಸಿಯೇಷನ್, ರಾಜ್ಯದ ಅಸೋಸಿಯೇಷನ್, ಜಿಲ್ಲೆಯ ಅಸೋಸಿಯೇಷನ್, ಈ ರೀತಿ ಕಿಕ್ ಬಾಕ್ಸಿಂಗ್ ಒಂದು ವ್ಯವಸ್ಥಿತ ಕ್ರೀಡೆಯ ರೂಪದಲ್ಲಿ ಇವತ್ತು ನಮ್ಮ ಮುಂದೆ ಕಂಡು ಬರ್ತಾ ಇದೆ. ಇದನ್ನೆಲ್ಲ ನೋಡಿಕೊಂಡು ಯಾವೊಂದು ನಮ್ಮ ದೇಶದ ಪ್ರಧಾನಿಗಳ ಕನಸಿದೆ, ಕ್ರೀಡಾ ಕ್ಷೇತ್ರದಲ್ಲಿ ಕೂಡ ನಮ್ಮ ದೇಶವನ್ನು ಒಂದು ಅತ್ಯುನ್ನತ ಹಂತದಲ್ಲಿ ತಂದು ನಿಲ್ಲಿಸಬೇಕು ಅನ್ನುವಂಥ ಯೋಚನೆ ಇದೆ, ಚಿಂತನೆ ಇದೆ. ಅದಕ್ಕೋಸ್ಕರವೇ ಖೇಲೋ ಇಂಡಿಯಾ ಅನ್ನುವಂತಹ ಯುವ ಕ್ರೀಡಾಪಟುಗಳನ್ನು ನಿರ್ಮಾಣ ಮಾಡುವಂತಹ ಒಂದು ಸಂಸ್ಥೆ ಅದು ರಚನೆ ಆಗಿದೆ. ಆ ಖೇಲೋ ಇಂಡಿಯಾ ಕೂಡ ಈ ವರ್ಷದ ಕಳೆದ ಒಂದೆರಡು ವರ್ಷ ಮೂರು ವರ್ಷದಿಂದ ಇದನ್ನೊಂದು ವ್ಯವಸ್ಥಿತ ರೀತಿಯಲ್ಲಿ ಖೇಲೋ ಇಂಡಿಯಾ ಕೂಡ ನಡೆಸಿಕೊಂಡು ಬರ್ತಾ ಇದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಈ ಹಿಂದೆ ಕರ್ನಾಟಕದಲ್ಲಿ ಅಂತಾರಾಷ್ಟ್ರೀಯ ಕಿಕ್ ಬಾಕ್ಸಿಂಗ್ ಅಸೋಸಿಯೇಷನ್, ರಾಷ್ಟ್ರೀಯ ಕಿಕ್ ಬಾಕ್ಸಿಂಗ್ ಅಸೋಸಿಯೇಷನ್ ಅದರ ಅಡಿಯಲ್ಲಿ ಈ ಸ್ಪರ್ಧೆಗಳು ನಡೀತಾ ಇದ್ರೆ, ರಾಜ್ಯ ಮಟ್ಟದ ಸ್ಪರ್ಧೆ, ಜಿಲ್ಲಾ ಮಟ್ಟದ ಸ್ಪರ್ಧೆ, ರಾಜ್ಯದ ಸ್ಪರ್ಧೆಗಳು ನಡೀತಾ ಇದ್ರೆ, ಪ್ರಪ್ರಥಮ ಬಾರಿಗೆ ಖೇಲೋ ಇಂಡಿಯಾದಿಂದ ರಾಜ್ಯ ಮಟ್ಟದ ಕ್ರೀಡಾಕೂಟ ನಾಳೆ ದಿನ ಭಾನುವಾರ ದಿವಸ ಆಯೋಜನೆ ಆಗಿದೆ. ಬಹಳ ಸಂತೋಷದ ವಿಚಾರ ಅಂತ ಹೇಳಿದ್ರೆ, ನಮಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಕಿಕ್ ಬಾಕ್ಸಿಂಗ್ ಅಸೋಸಿಯೇಷನ್ಗೆ ಇದು ನಡೆಸಲಿಕ್ಕೆ ಅವಕಾಶ ಸಿಕ್ಕಿರುವಂತದ್ದು ನಮ್ಗೆ ಬಹಳ ಹೆಮ್ಮೆಯ ವಿಚಾರ. ಯಾಕೆ ಸಿಕ್ಕಿದೆ ಅಂತ ಕೇಳಿದ್ರೆ ಸುಮ್ಮನೆ ಸಿಕ್ಕಿಲ್ಲ, ಅದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಕಳೆದ ನಾಲ್ಕೈದು ವರ್ಷದಿಂದ ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳು I K M A ಅನ್ನುವಂತಹ ನಮ್ದು Institute of Karate and Martial Arts ಅನ್ನುವಂತಹ ಯಾವ ಸಂಸ್ಥೆಯ ಅಡಿಯಲ್ಲಿ ಕರಾಟೆ ಜೊತೆ ಜೊತೆಯಲ್ಲಿ ಮಾನ್ಯತೆ ಪಡೆದಿರುವಂತಹ ಕ್ರೀಡಾ ವಿಭಾಗಗಳಾದ ಉಷು ಇರಬಹುದು, ಕಿಕ್ ಬಾಕ್ಸಿಂಗ್ ಇರಬಹುದು, ಬಾಕ್ಸಿಂಗ್ ಇರಬಹುದು, ಈ ಮೂರು ಕ್ರೀಡೆಗಳಲ್ಲಿ ಇವತ್ತು ಅತ್ಯುನ್ನತ ಮಟ್ಟದ ಕ್ರೀಡಾಪಟುಗಳನ್ನು ನಾವು ಇವತ್ತು ದೇಶಕ್ಕೆ ಕೊಡ್ತೇವೆ ಅಂತ ಹೇಳಿದ್ರೆ ಹೇಳಲಿಕ್ಕೆ ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ಕರ್ನಾಟಕ ರಾಜ್ಯ ಈ ದೇಶದ ಕಿಕ್ ಬಾಕ್ಸಿಂಗ್ ಸ್ಪರ್ಧೆಯಲ್ಲಿ ಅಗ್ರ ಎಂಟರ ಒಳಗಡೆ ಇವತ್ತು ತನ್ನ ಸ್ಥಾನವನ್ನು ಗಳಿಸಿಕೊಂಡಿದ್ರೆ, ಎಲ್ಲವನ್ನು ಗಮನದಲ್ಲಿಟ್ಟುಕೊಂಡು ರಾಜ್ಯ ಸಂಸ್ಥೆ ಇವತ್ತು ನಮಗೆ ಖೇಲೋ ಇಂಡಿಯಾದ ಬರೀ ಹೆಣ್ಣು ಮಕ್ಕಳಿಗೋಸ್ಕರ ನಡೆಸುವಂತಹ ಕೇಂದ್ರದ ಯೋಚನೆ ಅಸ್ಮಿತಾ ಅನ್ನುವ ಹೆಸರಿನಲ್ಲಿ ನಡೆಯುವಂತಹ ಈ ಒಂದು ಕ್ರೀಡಾಕೂಟ ಅದನ್ನು ನಮ್ಮ ಜಿಲ್ಲೆಗೆ ನೀಡಿದೆ. ಮುಂದಿನ ಭಾನುವಾರ ಇಪ್ಪತ್ತ್ ಮೂರನೇ ತಾರೀಕು ಮಂಗಳೂರಿನ ಫಾದರ್ ಮುಲ್ಲರ್ ಸಂಸ್ಥೆಯ ಒಳಾಂಗಣ ಕ್ರೀಡಾಂಗಣ ಏನಿದೆ ಪಂಪ್ವೆಲ್ನಲ್ಲಿ, ಈ ಕ್ರೀಡಾಂಗಣದಲ್ಲಿ ಈ ಕ್ರೀಡಾಕೂಟ ಆಯೋಜನೆ ಆಗಿದೆ. ಈ ಕ್ರೀಡಾಕೂಟವನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ರಾಜ್ಯದ ವಿಧಾನಸಭೆಯ ಮಾನ್ಯ ಸಭಾಪತಿಗಳಾದಂತಹ ಯು ಟಿ ಖಾದರ್ ಅವರು ಈ ಸ್ಪರ್ಧೆಯನ್ನು ದೀಪ ಬೆಳಗಿಸಿ ಉದ್ಘಾಟಿಸುವರಿದ್ದಾರೆ. ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರಾಗಿರುವಂತಹ ಸನ್ಮಾನ್ಯ ಮಧು ಬಂಗಾರಪ್ಪನವರ ಘನ ಉಪಸ್ಥಿತಿ ಈ ಕಾರ್ಯಕ್ರಮದಲ್ಲಿರ್ತದೆ. ಮುಂದಿನ ದಿವಸದಲ್ಲಿ ಸ್ಕೂಲ್ ಗೇಮ್ಸ್ ಅಲ್ಲಿ, ಶಾಲೆಯ ಕ್ರೀಡಾ ಪಠ್ಯದಲ್ಲಿ ಇದನ್ನು ಸೇರಿಸಬೇಕು ಅಂತ ಹೇಳಿಕೊಂಡು ಅವತ್ತು ಮನವಿಯನ್ನು ಕೂಡ ನಾವು ಸಲ್ಲಿಸುವವರಿದ್ದೇವೆ ಮಾನ್ಯ ಸಚಿವರಿಗೆ. ಅದೇ ರೀತಿ ಈ ನಮ್ಮ ಜಿಲ್ಲೆಯ ಹೆಮ್ಮೆಯ ಸಂಸದರಾದಂತಹ ಸನ್ಮಾನ್ಯ ಬ್ರಿಜೇಶ್ ಚೌಟರವರು ಮತ್ತು ಮಾನ್ಯ ಪೊಲೀಸ್ ಆಯುಕ್ತರಾದಂತಹ ಸುಧೀರ್ ಕುಮಾರ್ ರೆಡ್ಡಿ ಅವರು ಅವರು ಗೌರವ ಮುಖ್ಯ ಅತಿಥಿಗಳಾಗಿ ಈ ಸಭೆಯಲ್ಲಿದ್ರೆ, ಅತಿಥಿಗಳಾಗಿ ಈ ಕಾರ್ಯಕ್ರಮದಲ್ಲಿ ಮಂಗಳೂರಿನ ಮಂಗಳೂರು ದಕ್ಷಿಣದ ಶಾಸಕರಾದಂತಹ ಮಾನ್ಯ ವೇದವ್ಯಾಸ್ ಕಾಮತ್ರವರು, ಮೂಲ್ಕಿ ಮೂಡಬಿದ್ರೆ ಕ್ಷೇತ್ರದ ಶಾಸಕರಾದಂತಹ ಉಮಾನಾಥ್ ಕೋಟ್ಯಾನ್ರವರು, ಖ್ಯಾತ ಈ ಭಾಗದ ಉದ್ಯಮಿಗಳಾಗಿರುವಂತಹ ಉದಯ ಉದಯಚಂದ್ರ ಸುವರ್ಣರವರು, ಮಾನ್ಯ ಡಾಕ್ಟರ್ ಪ್ರಕಾಶ್ ಶೆಟ್ಟಿ ಅವರು, ನಮ್ಮ ಎಂ ಆರ್ ಜಿ ಗ್ರೂಪ್ನ ಚೇರ್ಮನ್ ಆಗಿರುವಂತಹವರು, ನಮ್ಮ ಉಷು ಇದರ ಅಸೋಸಿಯೇಷನ್ನ ರಾಜ್ ಜಿಲ್ಲೆಯ ಗೌರವಾಧ್ಯಕ್ಷರಾಗಿರುವಂತಹ ಆಳ್ವಾಸ್ ಎಜುಕೇಶನ್ ಟ್ರಸ್ಟ್ನ ಸನ್ಮಾನ್ಯ ಮೋಹನ್ ಆಳ್ವಾರ್ ಅವರು, ಕ್ರೀಡೆಗೆ ನಮಗೆ ಅವತ್ತಿನಿಂದ ಪ್ರೋತ್ಸಾಹ ಕೊಡ್ತಾ ಬಂದಂತಹ ಮಿಥುನ್ ರೈ ಅವರು, ಅದೇ ರೀತಿ ಇಲ್ಲಿನ ಜಿಲ್ಲಾ ಯುವ ಸಬಲೀಕರಣದ ಜೊತೆ ನಿರ್ದೇಶಕರಾಗಿರುವಂತಹ ಪ್ರದೀಪ್ ಡಿಸೋಜರ್ ಅವರು, ಸನ್ಮಾನ್ಯ ಮಾಧವ ಮಾವೆಯವರು, ಅದೇ ರೀತಿ ನಮ್ಮ ಆ, ಮಂಗಳೂರು ಸಿಟಿ ಕಾರ್ಪೊರೇಷನ್ನ ಮಾನ್ಯ ಕಮಿಷನರ್ ಆಗಿರುವಂತಹ ರವಿಚಂದ್ರ ನಾಯಕ್ರವರು ಮತ್ತು ಈ ಸಂಸ್ಥೆಯ ರಾಜ್ಯದ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀಮತಿ ಪೂಜಾ ಡಿ ಅವರು, ಇವರಿಷ್ಟು ಜನ ಬೆಳಿಗ್ಗೆ ಒಂಬತ್ತು ಗಂಟೆಯ ಉದ್ಘಾಟನೆಯ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರ್ತಾರೆ. ಮೂರು ಜನ ಇವತ್ತು ನಮ್ಮ ದೇಶವನ್ನು ಪ್ರತಿನಿಧಿಸಿದಂತಹ ಕ್ರೀಡಾಪಟುಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವರ್ಲ್ಡ್ ಕಿಕ್ ಬಾಕ್ಸಿಂಗ್ ಚಾಂಪಿಯನ್ಶಿಪ್ ನಲ್ಲಿ ನಮ್ಮ ದೇಶವನ್ನು ಪ್ರತಿನಿಧಿಸಿದಂತಹ ಕ್ರೀಡಾಪಟುಗಳು ನಮ್ಮ ಸಂಸ್ಥೆಯರಾಗಿದ್ದಾರೆ ಅಂತ ಹೇಳಿಕ್ಕೆ ಬಹಳ ನಮ್ಗೆ ಹೆಮ್ಮೆ ಆಗ್ತಾ ಇದೆ. ಇವತ್ತು ನಮ್ಮ ಮುಂದುಗಡೆ ಇದ್ದಾರೆ ರಜೀಶ್ ಅಂತ ಹೇಳಿಕೊಂಡು ಮಾಸ್ಟರ್ಸ್ ವಿಭಾಗದಲ್ಲಿ ಕಳೆದ ಮೂರು ವರ್ಷಗಳಲ್ಲಿ ಕೂಡ ನಿರಂತರವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ನಮ್ಮ ದೇಶವನ್ನು ಅವರು ಕಿಕ್ ಬಾಕ್ಸಿಂಗ್ ನಲ್ಲಿ ಅವರ ಆ ತೂಕದ ಕೆಟಗರಿಯಲ್ಲಿ ಇವತ್ತು ಪ್ರತಿನಿಧಿಸ್ತಾ ಇದ್ದಾರೆ. ಇನ್ನಿಬ್ರು ಮಕ್ಕಳು ಅವಳಿ ಮಕ್ಕಳು. ನಮ್ಮ ಪಕ್ಕದಲ್ಲಿ ನಮ್ಮ ಸಂಸ್ಥೆಯ ಸದಸ್ಯರಾದ ನಿರಂಜನ್ ರವರಿದ್ದಾರೆ. ಅವರಿಬ್ಬರು ಅವಳಿ ಮಕ್ಕಳುಗಳು ಇವತ್ತು ಕೇಂದ್ರ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ದ್ವಿತೀಯ ಪಿ ಯು ಸಿ ಮುಗಿಸಿ ಈಗಷ್ಟೇ ಇದರಲ್ಲಿ ಪ್ರಥಮ ವರ್ಷದ ಕಾನೂನು ಪದವಿಗೆ ಅವರು ಇವತ್ತು ಇದ್ದಾರೆ, ಎಸ್ ಡಿ ಎಂ ನಲ್ಲಿ ಕಲಿತಾ ಇದ್ದಾರೆ. ಆದ್ರೆ ಅದರ ಜೊತೆ ಜೊತೆಯಲ್ಲಿ ಉಷು, ಕಿಕ್ ಬಾಕ್ಸಿಂಗ್, ಬಾಕ್ಸಿಂಗ್ ಮೂರು ಕ್ರೀಡೆಯಲ್ಲಿ ಕೂಡ ಇವತ್ತು ಎರಡರಲ್ಲಿ ರಾಷ್ಟ್ರೀಯ ಮಟ್ಟವನ್ನು ತಲುಪಿ ಕಿಕ್ ಬಾಕ್ಸಿಂಗ್ ನಲ್ಲಿ ಕಳೆದ ವರ್ಷ ಅಂತಾರಾಷ್ಟ್ರೀಯ ಹಂಗೇರಿಯಲ್ಲಿ ನಡೆದಂತಹ ವರ್ಲ್ಡ್ ಚಾಂಪಿಯನ್ಶಿಪ್ಗೆ ಜೂನಿಯರ್ ವಿಭಾಗದಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಒಬ್ಳು ನಾಲ್ಕು ಚಿನ್ನ, ಇನ್ನೊಬ್ಳು ಮೂರು ಚಿನ್ನ ಚಿನ್ನದ ಪದಕ ಪಡೆದು ವರ್ಲ್ಡ್ ಕಿಕ್ ಬಾಕ್ಸಿಂಗ್ ನಲ್ಲಿ ಕೂಡ ಇವತ್ತು ಬಹಳ ಒಳ್ಳೆಯ ಒಂದು ಸಾಧನೆಯನ್ನು ಅವತ್ತು ಮಾಡಿದ್ರು ಅವರು ಹಂಗೇರಿಯಲ್ಲಿ ನಡೆದದ್ರಲ್ಲಿ. ಆದ್ರೆ ಈ ವರ್ಷ ಅವರು ಜೂನಿಯರ್ ಕೆಟಗರಿಯಲ್ಲಿ ಇದ್ರು ಕೂಡ ಮುಂದಿನ ತರಬೇತಿಗೆ ಅವರಿಗೆ ಅನುಕೂಲ ಅಂತ ಹೇಳಿಕೊಂಡು ಅವರನ್ನು ಈ ವರ್ಷದಿಂದ ಸೀನಿಯರ್ ಕೆಟಗರಿಯಲ್ಲಿ ಅವರಿಗೆ ಸ್ಪರ್ಧೆಗೆ ಅವಕಾಶ ಮಾಡಿಕೊಡ್ತಾ ಇರೋದ್ರಿಂದ ಸೀನಿಯರ್ ನಲ್ಲಿ ಕೂಡ ಒಬ್ಬಳು ಚಿನ್ನದ ಪದಕ, ರಾಷ್ಟ್ರೀಯ ಮಟ್ಟದಲ್ಲಿ ಒಬ್ಬಳು ಚಿನ್ನದ ಪದಕ ಮತ್ತು ಇನ್ನೊಬ್ಬಳು ಬೆಳ್ಳಿಯ ಪದಕ ಪಡೆದಿದ್ದಾರೆ. ಆದ್ರೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಇನ್ನಷ್ಟು ತರಬೇತಿ ಬೇಕು ಅನ್ನೋ ಕಾರಣಕ್ಕೋಸ್ಕರ ಸೀನಿಯರ್ ನಲ್ಲಿ ಸ್ವಲ್ಪ ವಿಭಾಗ ಕಠಿಣ ಇದೆ ಅಂತ ಹೇಳಿಕೊಂಡು ಈ ವರ್ಷ ಕಳಿಸ್ತಾ ಇಲ್ಲ. ಇಲ್ಲಾಂದ್ರೆ ಈ ವರ್ಷ ಕೂಡ ಅವರು ಅಂತಾರಾಷ್ಟ್ರೀಯ ಸ್ಪರ್ಧೆಯಲ್ಲಿ ನಮ್ಮ ರಾಷ್ಟ್ರವನ್ನು ಪ್ರತಿನಿಧಿಸಲಿಕ್ಕೆ ಅರ್ಹತೆಯನ್ನು ಪಡೆದಿದ್ದಾರೆ.